ನಮಸ್ಕಾರ, ನಾನು ಪ್ರಕಾಶ್ ಲಕ್ಷ್ಮಪ್ಪ ಅಂಕೋಸಿ ಹುಲಿಗಿ, ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇದರ ಕಾರ್ಯಾಧ್ಯಕ್ಷರು. ತಮ್ಮಲ್ಲಿ ಎಲ್ಲ ನಮ್ಮ ಬೈಲ್ಪತ್ತಾರ್ ಬಂತು ಸಮಾಜದವರಿಗೆ ರಾಮ್ ರಾಮ್. ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ನಮ್ಮ ಸಂಘದ ವತಿಯಿಂದ ತಮಗೆಲ್ಲರಿಗೂ ಈಗಾಗಲೇ ತಿಳಿದಂತೆ ತಿಳುವಳಿಕೆ ಪತ್ರವನ್ನು ಸಂಘದ ಪದಾಧಿಕಾರಿಗಳೆಲ್ಲರೂ ಹಾಗೂ ವಿವಿಧ ಜಿಲ್ಲಾ ತಾಲೂಕಾ ಸಮುದಾಯದವರೊಂದಿಗೆ ಹಂಚಿಕೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡು ಸೆಪ್ಟೆಂಬರಿಂದ ಸರ್ಕಾರದಿಂದ ಒಂದು ಸರ್ವೆ ಕಾರ್ಯ ಆರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಯಾವ ರೀತಿ ಉತ್ತರಿಸಬೇಕು, ಯಾವ್ಯಾವ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು ಅನ್ನೋದನ್ನು ತಿಳುವಳಿಕೆ ಪತ್ರದಲ್ಲಿ ನಾವು ಈಗಾಗಲೇ ಒಂದು ಎಂಟತ್ತು ದಿನಗಳಿಂದ ನಿರಂತರವಾಗಿ ಸಂಘದ ಪದಾಧಿಕಾರಿಗಳು ಮೀಟಿಂಗನ್ನು ಮಾಡುವ ಮೂಲಕ ವಿವಿಧ ತಾಲೂಕಾ ಮತ್ತು ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳ ಜೊತೆ ಚರ್ಚಿಸಿ ಒಂದು ತೀರ್ಮಾನ ಮಾಡಿ ಯಾವ ರೀತಿ ಒಂದು ಉತ್ತರ ನೀಡಬೇಕು, ಎಲ್ಲರದು ಉತ್ತರ ಒಂದೇ ರೀತಿಯಾಗಿರಬೇಕು. ಕ್ರಮ ಸಂಖ್ಯೆ ಆ ಲೀಸ್ಟಲ್ಲಿ ಒಂದೂರ ಒಂದರಲ್ಲಿ ಬೈಲ್ಪತ್ತಾರ್ ಸಮುದಾಯದ ಏನಿದೆ ಆ ಸಮುದಾಯದ ಹೆಸರನ್ನು ಬರೆಸಬೇಕು. ಅದು ಅಲೆಮಾರಿ ಜಾತಿಯಲ್ಲಿದೆ, ಪ್ರವರ್ಗ ಒಂದರ ಪಟ್ಟಿಯಲ್ಲಿದೆ. ನಮ್ಮ ಸಮಾಜದವರು ನಿರ್ ಮೊದಲಿಂದಲೂ ಅಲೆಮಾರಿಗಳಾಗಿದ್ದು, ನಾವು ನಮ್ಮ ಕುಲವೃತ್ತಿ ಏನು ಮೊದಲಿಂದ ನಮ್ಮ ಯಜಮಾನರು ತಾಮ್ರ, ಹಿತ್ತಾಳೆ, ಕಲ್ಬೆಳ್ಳಿ ಲೋಹಗಳಿಂದ ಆಭರಣ ತಯಾರಿಸೋಂಥವ್ರಾಗಿದ್ದರು. ಅದರ ಜೊತೆಗೆ ನಾವು ಸಣ್ಣ ಪುಟ್ಟ ಆಭರಣ ರಿಪೇರಿ ಕೆಲಸ ಮಾಡುವಂಥ ಸಮುದಾಯ ಆಗಿದ್ದ ಇರ್ತಕ್ಕಂಥ ಎಲ್ಲ ಒಂದು ಚರ್ಚೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸವಲತ್ತನ್ನು ಸಿಗಬೇಕಾತಂದರೆ ಈ ನಾವು ಏನು ತಿಳುವಳಿಕೆ ಪತ್ರವನ್ನು ತಮಗೆ ನೀಡಿದ್ದೀವಿ, ಅದನ್ನು ತಾವು ತಮಗೆ ಬಂದಂಥ ಸಂದರ್ಭದಲ್ಲಿ ಪದಾಧಿಕಾರಿಗಳಿಗೆ ಸಹಕರಿಸಿ ತಮ್ಮ ಕೈಯಿಂದ ಮುಂದಿನ ಒಂದು ನಮ್ಮ ಸಮುದಾಯದಲ್ಲಿ ಕಟ್ಟಕಡೆ ವ್ಯಕ್ತಿಗೂ ತಾವು ಕೂಡ ತಮ್ಮ ಜವಾಬ್ದಾರಿ ಇದೆ ಈ ತಿಳುವಳಿಕೆ ಪತ್ರವನ್ನು ಮುಟ್ಟಿಸುವಂಥ ಕೆಲಸ ಮಾಡಿರಿ. ಯಾಕಂದರೆ ನಮಗೆ ಎಲ್ಲರ ಮೊಬೈಲ್ ನಂಬರ್ಸು ಇಲ್ಲದೇ ಇರ್ಬೋದು, ತಮ್ಮ ಹತ್ರಕ್ಕೆ ಬಂದ ಮೇಲೆ ತಾವು ಯಾರಿಗೆ ಆದರೂ ಇದ್ದರೆ ಅವ್ರಿಗೆ ತಿಳಿಸಿ ಈ ತಿಳುವಳಿಕೆ ಪತ್ರ ವ್ಯಾಟ್ಸಪ್ ಮುಖಾಂತರ ಅಥವಾ ಅವರು ನೇರವಾಗಿ ಮುಟ್ಟಿಸುವ ಮುಖಾಂತರ ನಮ್ಮ ಒಂದು ಪದಾಧಿಕಾರಿಗಳಿಗೆ ಸಹಕಾರ ಮಾಡಿರಿ. ಯಾಕಂದರೆ ನಮ್ಮ ಸಮಾಜ ಈಗಾಗಲೇ ಯಾವ ರೀತಿ ಸರ್ಕಾರದಿಂದ ಸವಲತ್ತನ್ನು ಪಡೆದೇ ಇರೋ ಬಗ್ಗೆ ನಾವು ಅನೇಕ ಬಾರಿ ಆಯೋಗಕ್ಕೆ ಮನವಿಯನ್ನು ಸಲ್ಲಿ ಸಲ್ಲಿಕೆ ಮಾಡಿದ್ದೀವಿ. ಆ ಮನವಿಗಳನ್ನು ಕುಲಶಾಸ್ತ್ರ ಈಗೇನು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಒಂದು ಕುಲಶಾಸ್ತ್ರ ಅಧ್ಯಯನ ನಡೀಲಿಕ್ಕೆ ನಮ್ಮ ಸಂಘದ ನಿರಂತರ ಹೋರಾಟ, ಅದಕ್ಕಾಗಿ ಸರ್ಕಾರದಿಂದ ಹಣ ಕೂಡ ಬಿಡುಗಡೆಯಾಗಿ ಒಂದು ಕುಲಶಾಸ್ತ್ರ ಅಧ್ಯಯನ ಕೂಡ ಮುಂದಿನ ದಿನಗಳಲ್ಲಿ ನಡೆಯೋದಿದೆ. ನಮ್ಮ ಸಮಾಜದವರಿಗೆ ಮುಂದಿನ ದಿನಗಳ ಒಳ್ಳೆಯ ಸವಲತ್ತು ಸಿಗಬೇಕು ಅನ್ನೋದನ್ನು ಅನ್ನೋದಕ್ಕೆ ಸಲುವಾಗಿ ನಮ್ಮ ಸಂಘ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುತ್ತೆ. ದಯಮಾಡಿ ಈ ತಿಳುವಳಿಕೆ ಪತ್ರ ಸಮೀಕ್ಷೆ ಮತ್ತು ಮುಂದಿನ ಒಂದು ಕುಲಶಾಸ್ತ್ರ ಅಧ್ಯಯನಕ್ಕೆ ಸಹಾಯಕಾರಿಯಾಗಿರೋದ್ರಿಂದ ತಾವು ದಯಮಾಡಿ ಇದನ್ನು ಮುಂದಿನ ದಿನಗಳು, ಈಗಾಗಲೇ ನಾನು ಪತ್ರಿಕೆಯಲ್ಲಿ ಅನೇಕ ಪತ್ರಿಕೆಗಳಲ್ಲಿ ನಮ್ಮ ಕುಲಶಾಸ್ತ್ರದ ಈಗ ಈಗೇನು ಸಮೀಕ್ಷೆಯ ಬಗ್ಗೆ, ಈಗೇನು ಇಪ್ಪತ್ತೆರಡು ಸಮೀಕ್ಷೆಯ ಬಗ್ಗೆ ಯಾವ ರೀತಿ ಉತ್ತರಿಸಬೇಕು ಅನ್ನೋದನ್ನು ನಾನು ಕೂಡ ಒಂದು ಪತ್ರ ನಮಗೇನು ಪತ್ರಿಕೆಯ ಮುಖಾಂತರ ಐದು ಹಲವಾರು ಪತ್ರಿಕೆಗಳಲ್ಲಿ ಈಗಾಗಲೇ ವಿಷಯ ಬಂದಿರತಕ್ಕಂಥದ್ದು. ದಯಮಾಡಿ ತಾವು ಕೂಡ ಇದಕ್ಕೆ ಕೈ ಜೋಡಿಸ್ರಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದ ಈ ಒಂದು ಸಮೀಕ್ಷೆ ಆದ ನಂತರ ಕುಲಶಾಸ್ತ್ರ ಅಧ್ಯಯನಕ್ಕೂ ಸ್ಪಂದಿಸ್ರಿ. ನಮ್ಮ ಸಂಘದವರು ನಿರಂತರ ಒಂದು ಈ ಹೋರಾಟಕ್ಕೆ ತಾವು ಎಲ್ಲರೂ ಸಹಕಾರ ನೀಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಬಂತು. ಎಲ್ಲರಿಗೂ ನಮಸ್ಕಾರ.